ನಮ್ಮ ಫೇಸ್ಬುಕ್ನ ಭಜನಾ ಗುಂಪಿನಲ್ಲಿ ಬೆಳಗಿನ ಸುಪ್ರಭಾತ ಕಾರ್ಯಕ್ರಮದಲ್ಲಿ ಆಯೋಜಿಸಲಾಗಿರುವಂತಹ ಮಾನ್ಯ ಡಿ.ವಿ. ಗುಂಡಪ್ಪನವರು ರಚಿಸಿರುವ ಮಂಕುತಿಮ್ಮನ ಕಗ್ಗದ ಮುಕ್ತಕಗಳ ವಾಚನ, ಗಾಯನ ಹಾಗೂ ವ್ಯಾಖ್ಯಾನದಲ್ಲಿ ನನಗೆ ದೊರಕಿರುವ ಈ ಸಂಚಿಕೆಯ ಕಡೆಯ ಅವಕಾಶ ಮುಕ್ತಕ 937. ಈ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ಬಳಗದ ಸಂಸ್ಥಾಪಕರಾದ ಲತಾ HR Jagadish madam ಹಾಗೂ ಇದರ ರೂವಾರಿಗಳಾದ ಶ್ರೀಯುತ ಸುಬ್ರಾ ಹೆಗಡೆ ಸರ್ ಹಾಗೂ ಎಲ್ಲ ನಿರ್ವಾಹಕರು ಹಾಗೂ ಎಲ್ಲ ನನ್ನ ಸ್ನೇಹಿತರಿಗೂ ನನ್ನ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳು. ಈ ಸಂಚಿಕೆಯು ಮುಕ್ತಾಯಗೊಂಡ ನಂತರ ಮತ್ತೊಂದು ಹೊಸ ಸಂಚಿಕೆಯು ಮೂಡಿಬರಲಿ ಎಂದು ಹಾರೈಸುತ್ತಾ ಮುಕ್ತಕವನ್ನು ವಾಚಿಸುತ್ತಿದ್ದೇನೆ. ಮುಕ್ತಕ 937. ಹೃದಯ ಹೃದಯೇಂಗಿತಕ್ಕೆ ರಾಗ ತಾಳದ ಕಟ್ಟು, ಹೃದಯ ಹೃದಯೇಂಗಿತಕ್ಕೆ ರಾಗ ತಾಳದ ಕಟ್ಟು, ಗದ್ಯ ಲೌಕಿಕ ತಾತ್ವಿಕ ಕಚ್ಚುಕಟ್ಟು, ಗದ್ಯ ಲೌಕಿಕ ತಾತ್ವಿಕ ಕಚ್ಚುಕಟ್ಟು, ಮಧ್ಯದಲ್ಲಿ ಮಿಸುಕಿ ನೆಲ ಬಿಟ್ಟು ಬಾನ್ ಮುಟ್ಟದಿಹ, ಮಧ್ಯದಲ್ಲಿ ಮಿಸುಕಿ ನೆಲ ಬಿಟ್ಟು ಬಾನ್ ಮುಟ್ಟದಿಹ, ಪದ್ಯವಧಿಕ ಪ್ರಸಂಗಿ ಮಂಕುತಿಮ್ಮ, ಪದ್ಯವಧಿಕ ಪ್ರಸಂಗಿ ಮಂಕುತಿಮ್ಮ. ಹೃದಯ ಹೃದಯೇಂಗಿತಕ್ಕೆ ರಾಗತಾಳದ ಕಟ್ಟು, ಹೃದಯ ಹೃದಯೇಂಗಿತಕ್ಕೆ ರಾಗತಾಳದ ಕಟ್ಟು, ಗದ್ಯ ಲೌಕಿಕ ತಾತ್ವಿಕ ಕಚ್ಚುಕಟ್ಟು, ಗದ್ಯ ಲೌಕಿಕ ತಾತ್ವಿಕ ಕಚ್ಚುಕಟ್ಟು, ಹೃದಯ ಹೃದಯೇಂಗಿತಕ್ಕೆ ರಾಗತಾಳದ ಕಟ್ಟು, ಗದ್ಯ ಲೌಕಿಕ ತಾತ್ವಿಕ ಕಚ್ಚುಕಟ್ಟು, ಮಧ್ಯದಲ್ಲಿ ಮಿಸುಕಿ ನೆಲ ಬಿಟ್ಟು ಬಾನ್ಮುಟ್ಟದಿಹ, ಮಧ್ಯದಲ್ಲಿ ಮಿಸುಕಿ ನೆಲ ಬಿಟ್ಟು ಬಾನ್ಮುಟ್ಟದಿಹ, ಪದ್ಯವಧಿಕ ಪ್ರಸಂಗಿ ಮಂಕುತಿಮ್ಮ. ಹೃದಯ ಹೃದಯೇಂಗಿತಕ್ಕೆ ರಾಗತಾಳದ ಕಟ್ಟು, ಗದ್ಯ ಲೌಕಿಕ ತಾತ್ವಿಕ ಕಚ್ಚುಕಟ್ಟು, ಮಧ್ಯದಲ್ಲಿ ಮಿಸುಕಿ ನೆಲ ಬಿಟ್ಟು ಬಾನ್ಮುಟ್ಟದಿಹ, ಪದ್ಯವಧಿಕ ಪ್ರಸಂಗಿ ಮಂಕುತಿಮ್ಮ, ಮಂಕುತಿಮ್ಮ.
ಈ ಮುಕ್ತಕದ ಸಾರಾಂಶ: ನಮ್ಮ ಹೃದಯದ ಇಂಗಿತವನ್ನು ಅರುಹಲು ರಾಗ, ತಾಳ ಮತ್ತು ಲಯಗಳ ಚೌಕಟ್ಟಿನಲ್ಲಿರುವ ಸಂಗೀತ ಮಾಧ್ಯಮವಾಗುತ್ತದೆ. ಲೌಕಿಕದ ತತ್ವಗಳನ್ನು ಹೇಳಲು ಗದ್ಯ ಅಚ್ಚುಕಟ್ಟಾಗಿರುತ್ತದೆ. ಆದರೆ ಇವೆರಡರ ಮಧ್ಯೆ ಇದ್ದು ಇತ್ತ ಭೂಮಿಯ ಮೇಲೂ ನಿಲ್ಲಲಾಗದೆ ಅತ್ತ ಆಕಾಶಕ್ಕೂ ಏರಲಾಗದೆ ಇರುವ ಪದ್ಯ ರೂಪ ಅಧಿಕ ಪ್ರಸಂಗಿ ಎನ್ನುತ್ತಾರೆ ಮಾನ್ಯ ಗುಂಡಪ್ಪನವರು ಈ ಮುಕ್ತಕದಲ್ಲಿ. ಇಲ್ಲಿ ತಾವು ಮುಕ್ತಕಗಳನ್ನು ಪ್ರಸ್ತುತಪಡಿಸಿದ ಪ್ರಯೋಗವನ್ನು ತಾವೇ ವಿಶ್ಲೇಷಿಸುತ್ತಾ ಪದ್ಯ ರೂಪದಲ್ಲಿರುವ ಈ ಮುಕ್ತಕಗಳನ್ನು ಉಪಯೋಗಿಸಿದ ತಾನು ಅಧಿಕ ಪ್ರಸಂಗಿ ಎಂದು ಕರೆದುಕೊಳ್ಳುತ್ತಾರೆ, ತಮಗೆ ತಾವೇ ಹೇಳಿಕೊಳ್ಳುತ್ತಾರೆ ಗುಂಡಪ್ಪನವರು. ಅವರನ್ನು ವಿಶ್ಲೇಷಣೆ ಮಾಡುವ ಅಧಿಕಾರ ಅವರಿಗೆ ಮಾತ್ರವಿದೆ, ನಮಗಿಲ್ಲ. ಏಕೆಂದರೆ ಅವರ ಜ್ಞಾನದ ಮುಂದೆ ನಮ್ಮದೆಲ್ಲ ಕಿಂಚಿನ್ ಮಾತ್ರ, ನಾವೆಲ್ಲ ತೃಣ ಮಾತ್ರ. ಹಾಗಾಗಿ ವಿಶ್ಲೇಷಣೆ ಸಲ್ಲ. ಒಂದು ಕಡೆ ಹೃದಯಾಂತರಾಳದ ಪ್ರಸ್ತುತಿಗೆ ಸಂಗೀತ ಮತ್ತು ಲೌಕಿಕದ ವಿಷಯಕ್ಕೆ ಗದ್ಯ ಎಂದು ಹೇಳುತ್ತಾರೆ. ಇಲ್ಲಿ ಇವರ ಮುಕ್ತಕಗಳಲ್ಲಿ ಕಾಣುವುದೇನು? ಜಗತ್ತಿನ ಸೃಷ್ಟಿ, ಸೃಷ್ಟಿಕರ್ತ, ಸೃಷ್ಟಿಸಲ್ಪಟ್ಟ ಈ ಜಗತ್ತು ಮತ್ತು ಈ ಜಗತ್ತಿನ ಮೇಲಿರುವ ಸಕಲ ಜೀವರಾಶಿಗಳ ಎಲ್ಲ ಆಯಾಮಗಳನ್ನು ಕುರಿತು ಬರೆದ ಈ ಮಂಕುತಿಮ್ಮನ ಕಗ್ಗದ ಮುಕ್ತಕಗಳಲ್ಲಿ ತಾತ್ವಿಕ, ಲೌಕಿಕ, ಪಾರಮಾರ್ಥಿಕ ಹೀಗೆ ಎಲ್ಲ ವಿಷಯಗಳನ್ನು ತಮ್ಮ ಹೃದಯಾಂತರಾಳದಿಂದ ಪದ್ಯ ರೂಪದಲ್ಲಿ ನಮಗೆ ಇತ್ತು ತಾವೂ ಧನ್ಯರಾಗಿ ನಮಗೂ ಸಹ ಧನ್ಯತೆಯನ್ನು ಪಡೆಯುವ ಹಾದಿಯನ್ನು ತೋರಿದ್ದಾರೆ ಮಾನ್ಯ ಗುಂಡಪ್ಪನವರಲ್ಲವೇ? ಸ್ನೇಹಿತರೆ, ಈ ಮುಕ್ತಕಗಳು ಯಾವುದೇ ರೂಪದಲ್ಲಿದ್ದರೂ ಸಹ ಅವುಗಳು ಪ್ರತಿಪಾದಿಸುವ ತತ್ವಗಳನ್ನು ನಾವುಗಳು ಓದಿ ಅರ್ಥೈಸಿಕೊಂಡು ಅದರೊಳಗೆ ಅಡಗಿರುವ ತತ್ವ ಮತ್ತು ಸತ್ವವನ್ನು, ನಮ್ಮೊಳಗೆ ಇಳಿಸಿಕೊಂಡು ನಮ್ಮ ಜೀವನವನ್ನು ಸುಧಾರಿಸಿಕೊಳ್ಳಲು, ಸಾರ್ಥಕಪಡಿಸಿಕೊಳ್ಳಲು ನಾವು ಪ್ರಯತ್ನಪಟ್ಟರೆ ಅದುವೇ ನಾವು ಮಾನ್ಯ ಡಿ.ವಿ. ಗುಂಡಪ್ಪನವರಿಗೆ ತೋರುವ ಗೌರವ, ಶ್ರದ್ಧೆ ಮತ್ತು ಪುರಸ್ಕಾರ, ನಮ್ಮ ಚಿಕ್ಕ ಪುರಸ್ಕಾರ. ಇಂತಹ ಮುಕ್ತಕವನ್ನು ನಮಗೆಲ್ಲ ಕೊಟ್ಟು ನಮಗೆ ಜೀವನದ ನಿದರ್ಶನಗಳನ್ನು ತೋರಿದಂತಹ ಮಾನ್ಯ ಡಿ.ವಿ. ಗುಂಡಪ್ಪನವರಿಗೆ ನನ್ನ ಪೂರ್ವಕ ಅನಂತ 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 ಧನ್ಯವಾದಗಳು ಮತ್ತು ನಮಸ್ಕಾರಗಳು.